ವಿದ್ಯಾರ್ಥಿಗಳು ಮುಂದ್ಗಡೆ ಬರಬೇಕು. ಎಲ್ಲರೂ ಕೂಡ ದಯವಿಟ್ಟು ಕೂತ್ಕೊಂಡ್ರು ಎಲ್ಲ.
ಹೋಗ್ಬೇಕಿತ್ತು ನಾವು. ಪುಣ್ಯಾತ್ಮ ಡಾಕ್ಟರ್ ಅಶ್ವಥ್ ನಾರಾಯಣರು, ಅವತ್ತಿನ ನಮ್ಮ ಸರ್ಕಾರ, ನಮ್ಮ ಅಶೋಕ್ ಎಲ್ಲ ಹಿರಿಯರು ಸೇರಿ ಈ ತೀರ್ಮಾನವನ್ನು ಕೊಟ್ಟಂತ ಕೊಡುಗೆನ ಇವ್ರಿಗೆ ತಡ್ಕೊಳಕ್ಕಾಗ್ತಾನೆ ಈ ರೀತಿ ಮಾಡ್ತಾ ಇದ್ರೆ, ನೀವೇನಾದ್ರು ಈ ರೀತಿ ಏನಾದ್ರು ಮಾಡೋದೇ ಆದ್ರೆ ನಾವು ಇಲ್ಲಿಂದ ಎತ್ತನ್ಗ ನೀವು ಬೆಂಗಳೂರಿಗೆ ನಮ್ಗೆ ಎಷ್ಟು ಜವಾಬ್ದಾರಿಯನ್ನು ಕೊಡ್ತೀರಾ, ಮಂಡ್ಯದಿಂದ ಇಷ್ಟು ಜನ ಬರಬೇಕು ಅಂತ ಲಾರಿ ಆಗ್ಬೋದು, ನಾವು ಬೆಂಗಳೂರಿಗೆ ಎತ್ತಿನ ಗಾಡಿಯನ್ನ ಹೊಡ್ಕೊಂಡ್ ಬರುವಂತ ಕೆಲಸಗಳನ್ನ ಮಾಡಿ ತಡೆಯನ್ನ ಹಿಡಿದು ಇವರಿಗೆ ಬುದ್ಧಿ ಕಲಿಸುವಂತ ಕೆಲಸಗಳನ್ನ ಮಾಡ್ತೀವಿ ಅಂತೇಳಿ.
ಸರಿ, ಒಂದ್ ಕೂಡ ಅವ್ರಿಗೆ ಹೋಗಿಲ್ಲ ಅಂದ್ರೆ ಸುಮ್ಮನೆ ಜಾಗ ಸಾಕಾಗಲ್ಲ.